ಇನ್ನು ಲಕ್ಷ್ಮಣ್ ಸವದಿ ಮತ್ತು ಸತೀಶ್ ಜಾರಕಿಹೊಳಿ ಮಧ್ಯೆ ಬಿದ್ದಿರುವಂತಹ ಈ ಒಂದು ಬಿರುಕು ಬಹಳ ದೊಡ್ಡ ಮಟ್ಟದ ಬಿರುಕು. ಈಗ ಸತೀಶ್ ಜಾರಕಿಹೊಳಿ ಅವರನ್ನ ಹೇಗೆ ರಾಜಕೀಯವಾಗಿ ಮುಗಿಸಲು ಪ್ಲಾನ್ ಮಾಡ್ಕೊಂಡಿದ್ದಾರೆ, ಮೆಗಾ ಪ್ಲಾನ್ಗಳು ನಡೀತಿದೆ. ಈ ಕಡೆ ರಮೇಶ್ ಜಾರಕಿಹೊಳಿ ಅಥಣಿಗೆ ಬರ್ತಾ ಇರುವಂಥದ್ದು, ಇವೆಲ್ಲ ನೋಡ್ತಾ ಇದ್ರೆ ಒಂದು ಕಡೆ ಲಕ್ಷ್ಮಣ್ ಸವದಿಯವರ ಏನು ಕ್ಷೇತ್ರವಾಗಿ ಬಿಂಬಿಸಿಕೊಂಡಿದೆ ಅಥಣಿ ಕ್ಷೇತ್ರ. ಈ ಕ್ಷೇತ್ರವನ್ನು ವಶಪಡಿಸಿಕೊಳ್ಳೋದಕ್ಕಾಗಿಯೋ ಅಥವಾ ಈಗ ಸದ್ಯಕ್ಕೆ ರಮೇಶ್ ಜಾರಕಿಹೊಳಿಯನ್ನು ಎದುರು ಹಾಕೊಂಡಿರುವಂತಹ ಕಾರಣಾಂತರಗಳಿಂದ ಸತೀಶ್ ಜಾರಕಿಹೊಳಿ ಕೂಡ ಈಗ ಸಿಡಿದೆದ್ದಿರುವಂಥದ್ದು. ರಾಜಕೀಯ ರಾಜಕಾರಣದಲ್ಲಿ ಸತೀಶ್ ಜಾರಕಿಹೊಳಿ ಲಕ್ಷ್ಮಣ್ ಸವದಿಯವರನ್ನ ಕಾಂಗ್ರೆಸ್ನಿಂದ ಹೊರತೆಗೆಯುವಂತಹ ಎಲ್ಲ ಪ್ಲಾನ್ಗಳನ್ನು ಈಗಾಗಲೇ ಮಾಡಿಕೊಂಡಿಟ್ಟಿದ್ದಾರೆ ಅನ್ನುವ ಮಾಹಿತಿ ಹೊರಬಿಡ್ತಾ ಇದೆ. ಅವರು ಈಗ ಸದ್ಯಕ್ಕೆ ಮುಖ್ಯಮಂತ್ರಿ ಆಕಾಂಕ್ಷಿ ಕೂಡ ಹೌದು, ಅದನ್ನು ಕೂಡ ಮುಂದೆ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಈಗ ಲಕ್ಷ್ಮಣ್ ಸವದಿ ಮತ್ತು ಸತೀಶ್ ಜಾರಕಿಹೊಳಿಯ ಪಟ್ಟಿ ಲೆಕ್ಕವನ್ನು ತೆಗೆದಾಗ ಅರ್ಥವಾಗ್ತಾ ಇರುವಂತಹ ಕೆಲವು ವಿಚಾರಗಳೇನೆಂದರೆ, ಸದ್ಯಕ್ಕೆ ಒಂದು ಸಚಿವ ಸ್ಥಾನವನ್ನು ಅಥವಾ ಒಂದು ಮಂತ್ರಿಗಿರಿ ಸ್ಥಾನವನ್ನು ಲಕ್ಷ್ಮಣ್ ಸವದಿಗೆ ಕೊಡುವಂತಹ ಚಾನ್ಸಸ್ಗಳು ತುಂಬಾ ಇತ್ತು. ಸೊ ಆದರೆ ಅದನ್ನು ತೆಗೆದು ಅದನ್ನು ಹೋಗಲಾಡಿಸಿ ಕೇವಲ MLA ಮಾತ್ರ ಅನ್ನುವಂಥ ನಿಟ್ಟಿನ ಕೆಲವು ಆಲೋಚನೆಗಳು ಮತ್ತು ಕೆಲವು ಪ್ಲಾನ್ಗಳನ್ನು ಮಾಡಿಕೊಡ್ತಾ ಇರುವಂಥದ್ದು ಸತೀಶ್ ಜಾರಕಿಹೊಳಿ. ಕಾರಣ, ಈ ಅಣ್ಣ ಸಹೋದರ ರಮೇಶ್ ಜಾರಕಿಹೊಳಿ ನಿಮ್ಗೆ ಗೊತ್ತಿದೆ. ಈ ರಮೇಶ್ ಜಾರಕಿಹೊಳಿಯನ್ನ ಎದುರು ಹಾಕೊಂಡು ಲಕ್ಷ್ಮಣ್ ಸವದಿ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ. ಸೊ ಅದು ಎಲ್ಲವೂ ಕೂಡ ಈ ಸತೀಶ್ ಜಾರಕಿಹೊಳಿಯವರ ಕಿವಿಗೆ ಬಿದ್ದಿರುವಂಥದ್ದು. ಇವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಸಚಿವ ಸ್ಥಾನ ಇರಲಿ, ಇನ್ನೊಂದು ಮಂತ್ರಿಗಿರಿ ಸ್ಥಾನ ಇರಲಿ, ಇವು ಯಾವುದನ್ನು ಕೂಡ ದೊರಕದಕ್ಕೆ ಬಿಡೋದಿಲ್ಲ ಅನ್ನುವ ಪಟ್ಟನ್ನು ಈಗ ಸತೀಶ್ ಜಾರಕಿಹೊಳಿ ಹಿಡ್ಕೊಂಡಿದ್ದಾರೆ. ಇನ್ನೊಂದು ನಿಮಗೆ ವಿಚಾರ ಗೊತ್ತಿರಲೇಬೇಕು, ಸತೀಶ್ ಜಾರಕಿಹೊಳಿ ಬೆಂಬಲಕ್ಕೆ 40 ಶಾಸಕರಿದ್ದಾರೆ. ಅಂದರೆ ಅವರು ಮುಖ್ಯಮಂತ್ರಿ ಆಗುವ ಎಲ್ಲ ಲಕ್ಷಣಗಳನ್ನು ಕೂಡ ಹೊರಹಾಕ್ತಾ ಇರುವಂಥದ್ದು. ಹಾಗಾಗಿ ಒಂದು ವೇಳೆ ಸತೀಶ್ ಜಾರಕಿಹೊಳಿ ಏನಾದರೂ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮಿದರೆ ಲಕ್ಷ್ಮಣ್ ಸವದಿಯವರಿಗೆ ಕಾಂಗ್ರೆಸ್ನಲ್ಲಿ ಉಳಿಗಾಲ ಇಲ್ಲ, ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ಅವರು ತಲೆಬಾಗಿ ಬರಬೇಕಾಗ್ತದೆ. ಅಂಥ ಸಿಚುವೇಶನನ್ನು ಕ್ರಿಯೇಟ್ ಮಾಡೋದಕ್ಕೆ ಈಗ ಸತೀಶ್ ಜಾರಕಿಹೊಳಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಮತ್ತೆ ಬಿಜೆಪಿಗೆ ಬಂದರೂ ಕೂಡ ಇಲ್ಲಿ ಸಹೋದರ ರಮೇಶ್ ಜಾರಕಿಹೊಳಿ ಇದ್ದಾರೆ. ಒಟ್ಟಿನಲ್ಲಿ ಟೋಟಲ್ ಆಗಿ ಲಕ್ಷ್ಮಣ್ ಸವದಿಯವರನ್ನ ಇಕ್ಕಟ್ಟಿಗೆ ಸಿಕ್ಕಾಕಿಸುವಂಥ ಪ್ರಯತ್ನ ಜಾರಕಿಹೊಳಿ ಕುಟುಂಬ ಮಾಡ್ತಾ ಇದೆ. ಕಾರಣ, ಲಕ್ಷ್ಮಣ್ ಸವದಿಯನ್ನ ಹೀಗೆ ಬಿಟ್ಟರೆ ಬಹಳ ಮುಂದೆ ಹೋಗಬಹುದು, ಅತಿರೇಕವಾಗಿ ಮುಂದೆ ಹೋಗಬಹುದು, ಬೆಳಗಾವಿ ಈ ಬೆಳಗಾಗುವಷ್ಟರಲ್ಲಿ ಬೆಳಗಾವಿಯಲ್ಲಿ ದೊಡ್ಡ ಮಟ್ಟದ ನಾಯಕ ಆಗಿಬಿಡಬಹುದು. ಸೊ ಅದಾಗ ಕೂಡ್ದು ಅನ್ನೋಗೋಸ್ಕರ, ಬೆಳಗಾವಿಗೆ ಯಾವತ್ತಿದ್ರೂ ನಾವೇ ಕಿಂಗು ಅನ್ನೋಗೋಸ್ಕರ ಜಾರಕಿಹೊಳಿ ಕುಟುಂಬ ಈಗಾಗಲೇ ಸಹಸ್ರ ಪ್ಲಾನ್ಗಳನ್ನು ಮಾಡಿಕೊಂಡಿದೆ.
ಬಿಜೆಪಿಯಲ್ಲಿ ರಮೇಶ್ ಜಾರಕಿಹೊಳಿ, ಕಾಂಗ್ರೆಸ್ನಲ್ಲಿ ಸತೀಶ್ ಜಾರಕಿಹೊಳಿ. ಸೊ ಇವರಿಬ್ಬರೂ ಕೂಡ ಮಾಸ್ ಲೀಡರ್ಸೇ ಹೌದು. ಸೈಲೆಂಟಾಗಿ ಕೆಲಸ ಮಾಡೋದು ಸತೀಶ್ ಜಾರಕಿಹೊಳಿ ಅವರ ಅದ್ಭುತ ಗುಣಗಳು. ಈ ಕಡೆ ರಮೇಶ್ ಜಾರಕಿಹೊಳಿ ಮಾಸ್, ಏನು ಬೇಕಾದರೂ ಮಾತಾಡೋದು. ಸೊ ಈ ರೀತಿ ಕ್ರಿಯೇಟನ್ನು ಮಾಡಿಕೊಂಡು ಟೋಟಲ್ ಆಗಿ ಲಕ್ಷ್ಮಣ್ ಸವದಿಯನ್ನು ಇಕ್ಕಟ್ಟಿಗೆ ಇಕ್ಕಾಕಿಸಿ ಸತೀಶ್ ಜಾರಕಿಹೊಳಿ ಕುಟುಂಬ ಮೇಲುಗೈ ಸಾಧಿಸುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಕಾರಣ ಇಲ್ಲಿ ನೋಡ್ತಾ ಹೋಗೋದಾದ್ರೆ, ಭಾರತೀಯ ಜನತಾ ಪಾರ್ಟಿ ಅಂತ ಬಂದಾಗ ಕೇವಲವಾಗಿ ನೋಡಿ ಅಥವಾ ನಿಮ್ಮ ಮನದಟ್ಟು ಮಾಡಿಕೊಂಡು ನೋಡಿ, ಭಾರತೀಯ ಜನತಾ ಪಾರ್ಟಿ ಅಂತ ಬಂದಾಗ ರಮೇಶ್ ಜಾರಕಿಹೊಳಿ ಇದ್ದೇ ಇರ್ತಾರೆ. ಅದರ ನಂತರದಲ್ಲಿ ಕಾಂಗ್ರೆಸ್ ಅಂತ ಬಂದಾಗ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ಟೋಟಲ್ ಆಗಿ ಲಕ್ಷ್ಮಣ್ ಸವದಿಗೆ ಅಧಿಕಾರ ಸಿಗೋದು ಕಡಿಮೆ. ಯಾವ ಅಧಿಕಾರ? ಅಥಣಿಯ ಮತಕ್ಷೇತ್ರದ ಜನ ಕೈ ಬಿಡದೆ ಮತದಾನ ಮಾಡಿ ಇವರನ್ನ ಆರಿಸ್ಕೊಂಡ್ಬರ್ಬೋದು. ಆದರೆ ಇವರು ಮುಂದೆ ಹೋಗ್ಲಿಕ್ಕೆ ಯಾವುದೇ ರೀತಿಯಾದಂತಹ ಆಧಾರ ಸ್ತಂಭಗಳು ಇಲ್ಲವೇ ಇಲ್ಲ. ಆ ಅಧಿಕಾರಗಳನ್ನು ಸಿಗೋದಕ್ಕೆ ಜಾರಕಿಹೊಳಿ ಕುಟುಂಬ ಬಿಡ್ತಾನೆ ಇಲ್ವಲ್ಲ. ಸೊ ಅದು ಹೇಗೆ ಸಿಗತ್ತೆ ಅನ್ನುವ ಎಲ್ಲ ಥರದ ಒಂದು ಆಸೆ ಆಕಾಂಕ್ಷೆಗಳಿದೆಯಲ್ಲ ಲಕ್ಷ್ಮಣ್ ಸವದಿ ಅವರಿಗೆ, ಅದು ಸಿಗತ್ತೆ, ಅದು ಯಾವುದೂ ಕೂಡ ಸಿಗ್ಲಿಕ್ಕೆ ಬಿಡೋದಿಲ್ಲ ಅನ್ನೋದೇ ಜಾರಕಿಹೊಳಿ ಕುಟುಂಬದ ಆಜ್ಞೆ, ಪ್ರತಿಪಾದನೆ, ಅದೇ ಅವರ ಒಂದು ಗಟ್ಟಿ ನಿರ್ಧಾರ. ಇದು ಯಾಕೆ ನಡೀತಾ ಇದೆ, ಯಾತ್ರೆಗೋಸ್ಕರ ನಡೀತಾ ಇದೆ ಅಂದರೆ, ಬೆಳಗಾವಿಯಲ್ಲಿ ಎಲ್ಲ ನಾಯಕರು ಅಂತ ಬಂದಾಗ ಎಲ್ಲ ನಾಯಕರನ್ನು ತಡೆಯುವ ಮತ್ತು ಪ್ರಬಲ ಶಕ್ತಿಯೂ ಕೂಡ ಜಾರಕಿಹೊಳಿ ಕುಟುಂಬಕ್ಕಿದೆ. ಒಂದು ವೇಳೆ ಲಕ್ಷ್ಮಣ್ ಸವದಿ ಅವರನ್ನ ಈಗ ತಡೆಯದಿದ್ರೆ ನಾಳೆ ದಿನ ಲಕ್ಷ್ಮಣ್ ಸವದಿ ಬೆಳಗಾವಿಗೆ ಕಿಂಗಾದರೂ ಆಗ್ಬೋದು ಅಂತ ಅವ್ರಿಗೆ ಗೊತ್ತು. ಹಾಗಾಗಿ ಸತೀಶ್ ಜಾರಕಿಹೊಳಿ ಕುಟುಂಬ ಪ್ರತಿ ಕ್ಷಣಕ್ಕೂ ಕೂಡ ಯಾರನ್ನೂ ಸಹ ಬೆಳಗಾವಿಯಲ್ಲಿ ತಮ್ಮನ್ನ ಬಿಟ್ಟು ಮುಂದಕ್ಕೆ ಹೋಗಬಾರ್ದು ಅನ್ನೋ ಬೇಲಿಯನ್ನು ಹಾಕೊಂಡಿದ್ದಾರೆ. ಆ ಬೇಲಿಯನ್ನು ದಾಟೋದಕ್ಕೆ ಯಾರನ್ನೂ ಕೂಡ ಬಿಡೋದಿಲ್ಲ, ಅದು ಯಾರೇ ಇರಲಿ. ಬೆಳಗಾವಿ ಅಂತ ಬಂದರೆ ಅಲ್ಲಿ ಕಿಂಗು ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ ಇವರೇ ಆಗಿರ್ಬೇಕು ಜಾರಕಿಹೊಳಿ ಕುಟುಂಬ. ಸೊ ಆ ರೀತಿ ಮೈಂಡ್ ಸೆಟ್ಟನ್ನು ಇಟ್ಕೊಂಡಿರುವಂತಹ ಜಾರಕಿಹೊಳಿ ಕುಟುಂಬ ಈಗ ಸವದಿಯನ್ನ ಅಂತರ ಕಾಯ್ದುಕೊಂಡು ಹೇಗೆ ಬಂದರೂ ಕೂಡ ನಿಮಗನ್ನಿಸ್ಬೋದು, ಎಲ್ಲಪ್ಪ ಪದೇ ಪದೇ ಇದೆ, ಬಿಜೆಪಿ ಕಾಂಗ್ರೆಸ್ ಎರಡೂ ಕಡೆ ಇರೋದ್ರಿಂದ ಯಾರು ಜಾರಕಿಹೊಳಿ ಕುಟುಂಬದ ಎರಡು, ಒಂದು ರಮೇಶ್ ಜಾರಕಿಹೊಳಿ, ಇನ್ನೊಂದು ಸತೀಶ್ ಜಾರಕಿಹೊಳಿ, ಈಗ ಎಲ್ಲಿ ಹೋದ್ರೂ ಕೂಡ ನನ್ನ ಕಂಟಕ ತಪ್ಪಲ್ಲ ಅನ್ನುವ ನಿಟ್ಟಿನ ವಿಷಾದಗಳು ಲಕ್ಷ್ಮಣ್ ಸವದಿ ಅವರಿಗೆ ಗೊತ್ತಿರೋದೆ. ಯಾಕಂದ್ರೆ ಈಗ ಗೊತ್ತಿರೋದೆ, ಎಲ್ಲಿ ಹೋದ್ರೂ ಕೂಡ ಲಕ್ಷ್ಮಣ್ ಸವದಿ ಅವರಿಗೆ ಮೇಲಿನ ಒಂದು ಅಧಿಕಾರ ಸಿಗೋದು ತೀರಾ ಕಡಿಮೆ ಆಗ್ತದೆ. ಕಾರಣಗಳಿದೆ, ಸಾಕಷ್ಟು ವಿಚಾರಗಳಿದೆ, ಅದರದ್ದೇ ಆದಂತಹ ಪ್ರಭಾವತೆಗಳಿದೆ. ಅದನ್ನ ನಾವು ಆಲೋಚನೆಗಳನ್ನು ಮಾಡಿ ನೋಡಿದಾಗ ಗೊತ್ತಾಗ್ತದೆ. ಇನ್ನು ಇದು ಲಕ್ಷ್ಮಣ್ ಸವದಿಯವರನ್ನ ರಾಜಕೀಯವಾಗಿ ಅಂತ್ಯಗಾಣಿಸೋದಕ್ಕೆ ಜಾರಕಿಹೊಳಿ ಕುಟುಂಬ ಮಾಡಿಕೊಂಡಿರುವಂತಹ ಮೆಗಾ ಪ್ಲಾನ್ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಈ ವಿಚಾರದ ಕುರಿತು ನಾನು ಈಗಾಗಲೇ ನಿಮಗೆ ಸುದ್ದಿಯನ್ನು ಪ್ರಸಾರ ಮಾಡಿದ್ದೇನೆ. ಆದರೆ ಇನ್ನೂ ಕೆಲವು ಸುದ್ದಿಗಳಿದೆ. ಇದೇ ಸುದ್ದಿ ಏನಪ್ಪಾ ಅಂದರೆ, ಸತೀಶ್ ಜಾರಕಿಹೊಳಿ ಅವರ ಮುಖ್ಯಮಂತ್ರಿ ಆಗ್ತಾರಾ ಅನ್ನುವಂಥ ಸುದ್ದಿ ಕೂಡ ಹೇಳ್ತಾ ಇದೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ತಲುಪಿಸ್ತೀನಿ ಸುದ್ದಿ ಮಾಹಿತಿಯನ್ನು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ರಾಜಕೀಯ ಸುದ್ದಿಯೊಂದಿಗೆ ಭೇಟಿ ಮಾಡ್ತೀನಿ.